ಹೇಳ್ತಾ ಇಲ್ಲ. ಇಲ್ಲಿ ಬಂದು ಕೂತಿದ್ದಾರೆ ಹರಿರಾಮ್ ಅವರು. ಅವ್ರಿಗೋಸ್ಕರ ನೀವೆಲ್ಲರೂ ಒಂದು ದೊಡ್ಡ ಚಪ್ಪಾಳೆಯನ್ನು ಕೊಡಬೇಕು. ಡಾಕ್ಟರ್ ಹೇಳಿದರೆ 3 ತಿಂಗಳು ಎಲ್ಲೂ ಅಳ್ಳಾಡಬಾರ್ದು ನೀವು ಅಂತ. ಅವ್ರು ನಮ್ಮ ಮಾತೇ ಕೇಳಲ್ಲ. ಆದ್ರೆ ಈ ಕಾರ್ಯಕ್ರಮದ ಬಹಳ ಬೇಸರ ಅನ್ಸುತ್ತೆ, ಮಾತಾಡೋಕೆ ಕಷ್ಟ ಆಗ್ತದೆ. ಈ ಕಾರ್ಯಕ್ರಮದಲ್ಲಿ ನಾನು ಇರಬೇಕು ಅನ್ನುವಂತ ಅವರ ಜವಾಬ್ದಾರಿ ಇದೆಯಲ್ಲ, ಅದಕ್ಕೆ ಸಲ್ಯೂಟ್. ಬಂದಿಲ್ಲಿ ಕೂತಿದ್ದಾರೆ. ಮತ್ತೊಮ್ಮೆ ಅವ್ರಿಗೆ ನಾನು ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಅರುಣ್ ಅವರು ಒಂದು ಹಾಡನ್ನು ಪ್ರೆಸೆಂಟ್ ಮಾಡಿ, ಏನು ಆ ಫೇಸ್ಬುಕ್ ಮೂಲಕ ಆದಂತಹ ವಾರ್ನಿಂಗ್ ಸರ್ಕಾರಕ್ಕೆ, ಅದು ಈ ಕರ್ನಾಟಕ ನಾಡಿನ ಸಮಸ್ತ ಹೋರಾಟಗಾರರು, ನೌಕರರು, ವಿದ್ಯಾರ್ಥಿಗಳ ಹೃದಯವನ್ನು ಕಲಕ್ತು. ಎಲ್ಲರೂ ಯೋಚನೆ ಮಾಡಿದ್ದು ಇದ್ರ ಬಗ್ಗೆ ಏನಾದ್ರು ಒಂದು ಕಾರ್ಯಕ್ರಮವನ್ನು ರೂಪಿಸಿ ಸರ್ಕಾರವನ್ನು ಎಚ್ಚರಿಸುವಂತ ಕೆಲಸವನ್ನ ಮಾಡಬೇಕು ಅಂತ ಎಲ್ಲರೂ ಕೂಡ ಮಾತಾಡಿದ್ದು. ಹಾಗಾಗಿ ಅವರ ಒಂದು ಸಭೆಗೆ ನನ್ನನ್ನು ಆಹ್ವಾನಿಸಿ ಮಾತನಾಡಿ ಏನನ್ನಾದ್ರೂ ಮಾಡಬೇಕು ಅನ್ನುವಂಥ ವಿಚಾರವನ್ನ ನನ್ನ ಮುಂದೆ ಇಟ್ಟು, ತಕ್ಷಣ ನೆಕ್ಸ್ಟ್ ಡೇನೆ ಚಿತ್ರದುರ್ಗಕ್ಕೆ ಹೋಗಿದ್ದೆ. ಅಲ್ಲಿ ಒಂದು ಪ್ರೆಸ್ ಮೀಟ್ ಅನ್ನು ಅಷ್ಟೇ ಕರೆದಿದ್ದು. ಏನ್ ಮಾಡ್ಬೇಕು, ಏನ್ ಮಾಡ್ತೀವಿ, ನಮಗೇನ್ ಸ್ಪಷ್ಟತೆ ಇರಲಿಲ್ಲ. ಇದು ಯಾವುದೇ ಪೂರ್ವ ನಿಯೋಜಿತ ಅಲ್ಲ, ಒಂದು ತಿಂಗಳಾನ್ಗಟ್ಲೆ ಪ್ಲಾನ್ ಮಾಡಿ ಹಿಂಗ್ ಮಾಡ್ಬೇಕು ಅಂತ ಹೊರಟಿದ್ದಲ್ಲ. ಆನ್ ಸ್ಪಾಟ್ ಹೇಗೆ ಬೆಂಕಿ ಕಡ್ಡಿ ಗೀರ್ಕೊಳ್ತೆ ಹಂಗೆ ಗೀರ್ಕೊಂಡಿದ್ದಷ್ಟೇ ಇದು. ಯಾಕೆ ಅಂತಂದ್ರೆ ಇದರ ಕ್ರೆಡಿಟ್ ಗೋಸ್ ಟು ಮಹದೇವಪ್ಪ. ಆತನ ನಡವಳಿಕೆಯಿಂದನೇ ನಾವು ಇವತ್ತು ಇಲ್ಲಿ ಇಷ್ಟು ಜನಸಾಗರ ಸೇರೋದಕ್ಕೆ ಸಾಧ್ಯ ಆಗಿತ್ತು. ಆ ಪ್ರೆಸ್ ಮೀಟ್ ಅಲ್ಲಿ ನೀವು ನಂಬೋದಿಲ್ಲ, ಕೇವಲ ಪ್ರೆಸ್ ಮೀಟ್ಗೆ ಇಡೀ ರಾಜ್ಯದಾದ್ಯಂತ ಮುಖಂಡರುಗಳು, ಹಲವಾರು ಸಂಘಟನೆಗಳ ಮುಖಂಡರುಗಳು, ಪತ್ರಕರ್ತರು, ಸರ್ಕಾರಿ ನೌಕರರು ಸುಮಾರು 350 ಜನ ಸೇರ್ಕೊಂಡ್ರು ಆ ಪ್ರೆಸ್ ಮೀಟಿಗೆ. ಪ್ರೆಸ್ ಮೀಟ್ ಸೇರ್ಕೊಂಡು ಅವ್ರು ಹೇಳಿದ್ದೇನು ಅಂತಂದ್ರೆ, ಈ ಕೂಡಲೇ ಇಲ್ಲಿಂದನೇ ಪಾದಯಾತ್ರೆ ಹೋಗೋಣ ಸರ್ಕಾರಕ್ಕೆ ಅಂತ. ಎಲ್ಲಾದ್ರೂ ಯೋಚನೆ ಮಾಡಕ್ಕೆ ಸಾಧ್ಯ ಆಗುತ್ತಾ? ಒಂದು ಪಾದಯಾತ್ರೆಯನ್ನ ತಕ್ಷಣಕ್ಕೆ ಅದು ಹಂಗೆ ಆಯ್ತು. ಯಾಕಂದ್ರೆ ಪೊಲೀಸ್ ಪರ್ಮಿಷನ್ ಎಲ್ಲ ಸ್ವಲ್ಪ ಕೆಲವು ಪ್ರೊಸೀಜರ್ ಇರೋದ್ರಿಂದ ಕೇವಲ 2 ದಿವಸದ ಗ್ಯಾಪ್ ತಗೊಳ್ಳೋಣ ಅಷ್ಟೇ, ಜಾಸ್ತಿ ಬೇಡ ಅಂತ ಹೇಳಿ 3ನೇ ತಾರೀಕು ಒಂದು ಗ್ಯಾಪು, 4ನೇ ತಾರೀಕು ಪೊಲೀಸ್ ಪರ್ಮಿಷನ್, 4ನೇ ತಾರೀಕು ನೈಟು ಹರಿಹರದಲ್ಲಿದ್ವಿ, 5ನೇ ತಾರೀಕಿಂದ ನಡೆಯೋದಕ್ಕೆ ಶುರು ಮಾಡಿದ್ದೀವಿ. ಯಾವ ಪ್ಲಾನ್ಗಳು ಇಲ್ಲ, ಯಾರು ನಮ್ಮ ಜೊತೆ ಬರ್ತಾರೆ ಗೊತ್ತಿಲ್ಲ, ಎಲ್ಲಿ ಹಾಲ್ಟ್ ಆಗ್ತೀವಿ ಗೊತ್ತಿಲ್ಲ, ಯಾವ ರೂಟಲ್ಲಿ ನಡಿತೀವಿ ಗೊತ್ತಿಲ್ಲ, ಯಾರು ಊಟ ತಿಂಡಿ ಕೊಡ್ತಾರೆ ಗೊತ್ತಿಲ್ಲ. ನಡಿಬೇಕು ಅಂತ ನಿರ್ಧಾರ ಆಗಿತ್ತು. ಒಬ್ಬನಾದ್ರೂ ಕೂಡ ನಡಿತೀನಿ ಅಂತ ನಾನು ಘೋಷಣೆ ಮಾಡಿದೆ. ಆದ್ರೆ ನೀನ್ ತಬಲಿ ಮಗಲಾಗಲ್ಲ ಆಗಲ್ಲ ಕಣಪ್ಪ, ನಿಮ್ ಜೊತೆಗೆ ನಾವಿದ್ದೀವಿ ಅಂತ ನೋಡಿ ಇಲ್ಲಿ ಕೂತಿದ್ದಾರೆ, ಎಲ್ಲ ನಡೆಯಕ್ಕೆ ಶುರು ಮಾಡಿದ್ರು. ನಾವು ನಡೆಯೋದಕ್ಕೆ ಶುರು ಮಾಡಿದಂತ 2 ದಿವಸಗಳ ನಂತರ ನಮ್ಮ ಪಾಂಪ್ಲೆಟ್ ರೆಡಿ ಆಗಿದ್ದು. ಪಾಂಪ್ಲೆಟ್ ರೆಡಿ ಮಾಡಿ ನಡೆದಿದ್ದಲ್ಲ, ಇನ್ನ ಇಷ್ಟು ನಡೆದಿದ್ದೀವಿ ನಾವು. ಒಂದು ದಿವಸಕ್ಕೆ ಎಷ್ಟು ನಡೆಯಬಲ್ಲೆವು ಅನ್ನೋಂಥ ಒಂದು ಕ್ಯಾಲ್ಕುಲೇಷನ್ ಮೇಲೆ ಇಡೀ ಕಾರ್ಯಕ್ರಮ ಚಾರ್ಟ್ ಔಟ್ ಮಾಡಿದ್ದು 21ನೇ ತಾರೀಕು ಇಲ್ಲಿ ಬಂದು ಸೇರ್ಬೇಕು ಅಂತ. ಆ ನಂತರ ಕೇವಲ ಸಾಮಾಜಿಕ ಜಾಲತಾಣದಲ್ಲೇ ಯಾರಿಗೂ ಫೋನ್ ಮಾಡೋದು, ರಿಕ್ವೆಸ್ಟ್ ಮಾಡೋದು, ಮತ್ತೆ ಅಲ್ಲೊಂದು ಮೀಟಿಂಗ್ ಸೇರಿಸೋದು ಯಾವುದೂ ಇಲ್ಲ. ನಾವು ಹೇಳಿದ ಒಂದೇ ಮಾತು, ನಾವು ನಡ್ಕೊಂಡು ಬರ್ತಾ ಇದ್ದೀವಿ. ನಮ್ಮ ತಾಯಾಣೆ, ನಮ್ಮ 10 ರೂಪಾಯಿನ ಖರ್ಚು ನಾವು ಖರ್ಚು ಮಾಡಿ ನಾವೆಲ್ಲೂ ಊಟ ಮಾಡಲ್ಲ.
ನಿಮಗೆ ಜವಾಬ್ದಾರಿ ಇದ್ರೆ, ಈ ಸಮುದಾಯ ಕೇಳಿದ್ದು, ಹಕ್ಕಿನಿಂದ ಕೇಳಿದ್ದು, ಮನವಿ ಅಲ್ಲ, ಭಿಕ್ಷೆ ಅಲ್ಲ, ಹಕ್ಕಿನಿಂದ ಕೇಳಿದ ಈ ಸಮುದಾಯವನ್ನ. ನಿಮಗೆ ಜವಾಬ್ದಾರಿ ಇದ್ರೆ, ಇದು ನಿಮ್ಮ ನೋವು ಅಂತ ಅನ್ಸಿದ್ರೆ, ಈ ಸರ್ಕಾರಿ ನೌಕರರು ನನಗಾಗ್ತಾ ಇರೋ ಅನ್ಯಾಯ ಅಂತ ನಿಮ್ಮ ಮನ್ಸಿಗೆ ಅನ್ಕೊಂಡ್ರೆ, ಈ ವಿದ್ಯಾರ್ಥಿಗಳು ಇದು ನನಗಾಗ್ತಾ ಇರೋ ಅನ್ಯಾಯ, ಸರ್ಕಾರ ನನಗೆ ಮಾಡ್ತಾ ಇರೋ ಅನ್ಯಾಯ ಅಂತ ನಿನಗನ್ಸಿದ್ರೆ, ನಿನ್ನ ಪರವಾಗಿ ನಡೆದು ಬರ್ತಾ ಇರುವಂತ ನನ್ನನ್ನ ಎಲ್ಲಾದ್ರೂ ಕೂರ್ಸು, ಎಲ್ಲಾದ್ರೂ ಮಲಗಿಸು, ಏನಾದ್ರೂ ತಿನ್ಸು, ತಿನ್ಕೊಂಡು ಹೋಗ್ತೀವಿ. ನೀನೇನು ಕೊಟ್ಟಿಲ್ವಾ, ನಿನ್ನ ಮನೆ ಮುಂದೆ ಟಾರ್ಪಲ್ ಹಾಕಿ ಫುಟ್ಪಾತ್ ಅಲ್ಲಿ ಮಲಗ್ತೀವಿ, ಅದು ನಿನಗಾದ ಅಂತ ಅವಮಾನ ಅಂತ ಹೇಳಿದ್ವಿ. ಆದ್ರೆ ಹಂಗ್ ಬಿಡ್ಲಿಲ್ಲ, ಹಂಗ್ ಬಿಡ್ಲಿಲ್ಲ. ನಮ್ ಜೊತೆ ಬಂದಿರೋ ಲಾರಿನ ಯಾರಾದ್ರೂ ಚೆಕ್ ಮಾಡಿ, ಹಿಂದ್ಗಡೆ ನಿಂತಿದೆ. ನಮ್ಮ ಲಾರಿ ತುಂಬೋಗಿದೆ, ಕೂಲ್ ಡ್ರಿಂಕ್ಸು, ನೀರು, ರೇಷನ್ನು ತುಂಬಾಗಿದೆ ನಮ್ಮ ಲಾರಿ. ನಾವು ತಿಂದು ಉಳಿದಿರುವಂಥದ್ದು. ಅಷ್ಟು ತಾಯಿ ಗುಣ ಇರುವಂತ ಈ ಸಮುದಾಯ ನಮ್ಮನ್ನ ಕೈ ಹಿಡಿದು ಇಲ್ಲಿವರೆಗೂ ನಡ್ಕೊಂಡು ಬಂದ್ರು. ಮತ್ತೆ ಸುಮ್ಮನೆ ಬಂದಿಲ್ಲ. ಇದು ನಾವು ಕ್ರಾಂತಿಕಾರಿ ಪಾದಯಾತ್ರೆ ಅಂತ ಘೋಷಣೆ ಮಾಡಿದ್ದು. ಶಿಸ್ತಿಲ್ದೆ ಮಾತಾಡೋದೇ ಇಲ್ಲ ನಾನು. ನಾನು ಹೊರಟ ಅಂತಾರೆ ಇಲ್ಲ. ಯಾವ ಕಾರಣಕ್ಕೆ ಅಂದ್ರೆ ಈ ಕಾರಣಕ್ಕೆ. ನಾವು ಒಳ ಮೀಸಲಾತಿ ಕೇಳೋಕ್ ಹೋಗೋರು, ನಮ್ಮ ಹಕ್ಕಿನ ಕೇಳೋಕ್ ಹೋಗೋರು, ನಾವು ಬದ್ಧತೆಯಿಂದ ಹೋಗ್ಬೇಕಾಗಿರೋದು. ಹೆಂಗಂದ್ರೆ ಹಂಗಲ್ಲ. ಸಿಂಹಗಳು ಬರ್ತಾ ಇದೆ, ಹುಲಿಗಳು ಬರ್ತಾ ಇದಾವೆ ಅಂತಾರೆ. ಆ ಗಾಂಭೀರ್ಯನೂ ಇರ್ಬೇಕು ನಮ್ಮ ನಡವಳಿಕೆಯಲ್ಲಿ. ಸಿಂಹ ತರ ನಡ್ಕೊಂಡ್ಬಂದು ನಾಯಿ ತರ ಆಡ್ಬಿಟ್ರೆ ತಪ್ಪಾಗ್ಬಿಡ್ತದೆ. ಹಂಗ ಆಡಂಗಿಲ್ಲ ನಾವು. ರಕ್ತ ಕೊಟ್ಟು ನಡ್ಕೊಂಡ್ ಬರಕ್ ಶುರು ಮಾಡಿದ್ವಿ. ಆಸ್ಪತ್ರೆಗೆ ಅಡ್ಮಿಟ್ ಆದ್ರು, ಟ್ರೀಟ್ಮೆಂಟ್ ಆಯ್ತು. ನಾನು ಅವ್ರಿಗೆ ಹೇಳ್ದೆ, ರೆಸ್ಟ್ ತಗೊಳ್ರಪ್ಪ, ನನ್ನ ಕಾರ್ ಇದೆ, ನನ್ನ ಕಾರಲ್ಲಾದ್ರೂ ಬರ್ರಿ, ಇಲ್ಲ ಸ್ವಲ್ಪ ಮನೆಗೆ ಹೋಗಿ ರೆಸ್ಟ್ ತಗೊಂಬರ್ರಿ. ಬೈದು ಬಿಟ್ರು. ನೀನ್ ಬೇಕಿದ್ರೆ ಹೋಗು, ನಿನ್ ಕೈಲಿ ಆಗ್ದಿದ್ರೆ ನಾನು ನಡ್ಕೊಂಬರ್ತೀನಿ. ನಡ್ಕೊಂಡ್ ಬಂದ್ರು. ಮತ್ತೆ ಒಂದು ಊರಿನಲ್ಲಿ ಪಶ್ಚಾತ್ತಾಪದ ಏಟುಗಳನ್ನ ನನಗೆ ನಾನು ನೋಡ್ಕೊಂಡೆ. ಯಾವ ತಪ್ಪಿಗೆ? ಸನ್ಮಾನ್ಯ ಸಿದ್ದರಾಮಯ್ಯನವರೇ, ನಿಮ್ಮನ್ನ ನಂಬಿ ಸಮುದಾಯ ಸುಮಾರು 67% ಓಟನ್ನು ನಿಮಗೆ ಕೊಟ್ಟಿದೆ. ಪ್ರಣಾಳಿಕೆಯಲ್ಲಿ ಹೇಳಿದ್ರಿ ನೀವು ಒಳ ಮೀಸಲಾತಿಯನ್ನು ಜಾರಿ ಮಾಡ್ತೀವಿ ಪ್ರಪ್ರಥಮ ಕ್ಯಾಬಿನೆಟ್ ನಲ್ಲಿ ಅಂತ. ಆದ್ರೆ ಮೋಸಗಾರ ಸಿದ್ದರಾಮಯ್ಯ, ನೀವು ನಮಗೆ ಮೋಸವನ್ನ ಮಾಡ್ತಾ ಇದ್ರಿ, ಕುಂಟು ನೆಪಗಳನ್ನ ಹೇಳ್ತಾ ಇದ್ದೀರಿ. ಇದು ಸಲ್ಲದು, ಕುತಂತ್ರಿಗಳಿಗೆ ಮಣಿತಾ ಇದ್ದೀರಿ. ಒಳ ಮೀಸಲಾತಿ ಜಾರಿಗೆ ಕಡಾಖಂಡಿತವಾಗಿ ನೇರ ನೇರವಾಗಿ ನಾವು ಹೇಳಿದ್ದು, ಒಳ ಮೀಸಲಾತಿ ಜಾರಿಗೆ ಖರ್ಗೆ ಅಂಡ್ ಸನ್ಸ್ ಅಡ್ಡಿ ಮಾಡ್ತಾ ಇದ್ದಾರೆ, ಪರಮೇಶ್ವರ್ ಅಡ್ಡಿ ಮಾಡ್ತಾ ಇದ್ದಾರೆ, ಎಚ್ ಸಿ ಮಾಧವಪ್ಪ ಅಡ್ಡಿ ಮಾಡ್ತಾ ಇದ್ದಾರೆ. ಈ ಕುತಂತ್ರಗಳಿಗೆ ನೀವು ಬಗ್ಗಂಗಿಲ್ಲ. ಆದ್ರೆ ಅವ್ರು ಅಡ್ಡಿ ಮಾಡ್ತಾ ಇದ್ದಾರೆ, ಅವ್ರಿಗೆ ಏನ್ ಬೇಕು ಅದು. ಆದ್ರೆ ನನಗೇನ್ ಬೇಕು ಅಂತ ಯೋಚನೆ ಮಾಡ್ಬೇಕಾಗಿರುವಂತಹ KH Muniyappa, RB Timmapur ಅಸಹಾಯಕರಾಗಿದ್ದಾರೆ, ಏಡಿಗಳ ತರ ಸುಮ್ಮನೆ ಇದ್ದಾರೆ, ಪಕ್ಷದ ಗುಲಾಮಗಿರಿಗೆ ಮಾಡ್ಕೊಂಡಿದ್ದಾರೆ. ತಪ್ಪು ಇದು. ಸಮುದಾಯದ ಪರವಾಗಿ ಮಾತಾಡಿ. ಸಮುದಾಯದ ಪರವಾಗಿ ನೀವು ಮಾತಾಡಲ್ಲ ಅಂತಂದ್ರೆ ಯಾಕಿದ್ದೀರಿ ನೀವಲ್ಲಿ? RB Timmapur ಹೇಳ್ತಾರಂತೆ, ನನಗೆ ಇದ್ರ ಬಗ್ಗೆ ಗೊತ್ತೇ ಇಲ್ಲ ಅಂತ. ಸಚಿವರಾಗಿದ್ರೆ ಗೊತ್ತಿತ್ತಿತ್ತು. ನೀವು ಸಚಿವರಾಗಿದ್ದಿದ್ರೆ ಸಚಿವಾಲಯದ ನಡವಳಿಕೆಗಳೇನು ಅಂತ ನಿಮಗೆ ಗೊತ್ತಿರ್ತಿತ್ತು. ನೀವು ಸಚಿವರಲ್ಲ, ಎಣ್ಣಂಗಡಿ ಓನರ್, ಅದಕ್ಕೆ ನಿಮ್ಗೆ ಅರ್ಥ ಆಗಿಲ್ಲ.
KH ಮುನಿಯಪ್ಪನವ್ರಿಗೆ ಇಲ್ಲ, ನಂಗೆ ಹಂಗ ಆಗೋದಿಲ್ಲ ಬಿಡಿ ಅಂತ. ಈಗ ಆಗಿರೋದಕ್ಕೆ ಏನು ಉತ್ತರ ಅಂದ್ರೆ ಗೊತ್ತಿಲ್ಲ. ಮತ್ತೆ ಇವ್ರನ್ನ ನಂಬ್ಕೊಂಡು ಸಮುದಾಯ ಸುಮ್ಮನೆ ಕೂತ್ಕೊಂಡ್ರಾಗತ್ತಾ? ಆಗ ನಾವು ಪಶ್ಚಾತ್ತಾಪದ ಏಟ್ಗಳನ್ನ ಹೊಡ್ಕೊಂಡೆ. ನನ್ನನ್ನು ಕ್ಷಮಿಸಿ, ನನ್ನ ಸಮುದಾಯ ಈ ಸರ್ಕಾರವನ್ನ ನಂಬಿ, ಸಿದ್ದರಾಮಯ್ಯ ನಂಬಿ ಓಟ್ ಹಾಕಿದ್ದಾರೆ, ಇವತ್ತು ಅನ್ಯಾಯ ಅನುಭವಿಸ್ತಾ ಇದ್ದಾರೆ. ಅದ್ರ ಪರಿಣಾಮ ನನ್ನ ಸಮುದಾಯದ ಮಕ್ಕಳು, ವಿದ್ಯಾರ್ಥಿಗಳು ಸಾಯ್ತಾ ಇದ್ದಾರೆ, ನೌಕರರು ಸಾಯ್ತಾ ಇದ್ದಾರೆ. ಆ ತಪ್ಪಿಗಾಗಿ ನನಗೆ ನಾನು ಶಿಕ್ಷೆಯನ್ನ ಕೊಟ್ಕೊಳ್ತೀನಿ ಅಂತ ಬರೀ ಮೈಯಲ್ಲಿ ನಿಂತು ಬೆಲ್ಟ್ ತಗೊಂಡು ಹೊಡ್ಕೊಂಡಿದ್ದಕ್ಕೆ ನನ್ನ ಮೈ ಪೂರ್ತಿ ಬರೆ ಬಿದ್ದಿತ್ತು. ಇದು ಕುತಂತ್ರದ್ದು ಅಥವಾ ಶೋ ಅದು ಮತ್ತೆ ನಾಟಕದ್ದು ಅಲ್ಲ, ಹೊಟ್ಟೆ ಒಳಗಡೆ ಇರೋದು ಬೆಂಕಿ ಆಚೆ ಬಂದಿದ್ದದು. ಇಡೀ ರಾಜ್ಯ ಅದು ನೋಡ್ತು ಸಾಮಾಜಿಕ ಜಾಲತಾಣದ ಮೂಲಕ. ಇಡೀ ರಾಜ್ಯ ನೋಡಿದ್ರೆ ಕಣ್ಣೀರ್ ಹಾಕೋತು, ಎದ್ದು ಬಂತು ನನ್ನ ಜೊತೆನಲ್ಲಿ, ಬರ್ರಿ ನಾವು ಬರ್ತಾ ಇದೀವಿ ಜೊತೆಲಿ ಅಂತ. ಸರ್ಕಾರ ನಡುಗೋದಕ್ಕೆ ಶುರುವಾಯ್ತು. ಅಷ್ಟಕ್ಕೆ ಸುಮ್ಮನಾಗ್ಲಿಲ್ಲ, ಅರೆಬೆತ್ತಲೆ ಮೆರವಣಿಗೆ ಮಾಡಿದ್ವಿ. ಎಲ್ಲ ಮೈಗಳನ್ನ ತೋರಿಸ್ಕೊಂಡು ಬಟ್ಟೆ ಬಿಚ್ಚಾಕಿ ಅರೆಬೆತ್ತಲೆ ಮೆರವಣಿಗೆ ಹೊರಟಿದ್ವಿ. ಇನ್ನೊಂದು ಹೆಜ್ಜೆ ಮುಂದೆ ಹೋಗಿದ್ರೆ ಪುಟ್ಕೋಸಿ ಜಾಥಾ ಮಾಡ್ತಾ ಇದ್ವಿ. ಮತ್ತೆ ಚಿತ್ರದುರ್ಗ ಬಂದಾಗ ಪೊರ್ಕೆ ಜಾಥಾ, ಕೈಯಲ್ಲಿ ಸಂಪೂರ್ಣವಾಗಿ ಪೊರ್ಕೆಗಳನ್ನ ಇಟ್ಕೊಂಡು ಬಂದ್ವಿ. ಒಂದು ತರ ಎರಡು ತರ ಪಂಚುಗಳನ್ನ ಇಟ್ಕೊಂಡು ಬಂದ್ವಿ. ಇನ್ನೂ ದೊಡ್ಡ ಅನಾಹುತ ಅನೌನ್ಸ್ ಮಾಡಿದ್ವಿ. ಇವತ್ತೇನಾದ್ರೂ ಕೂಡ ನಮಗೆ ಸ್ಪಂದಿಸ್ತಿಲ್ಲ ಅಂತಂದ್ರೆ ಇಲ್ಲಿ ಒಂದಷ್ಟು ಹಣ ಬೀಳ್ತವೆ ಅಂತ. ಕೆಲವು ಹಿರಿಯರು, ಮಹೇಶಣ್ಣವರು ಸೇರಿದಂತೆ ಹಲವಾರು ಹಿರಿಯರು, ಬೇಡ, ಶಾಂತಿ ವಹಿಸಿ, ಶಾಂತಿ ವಹಿಸಿ, ಶಾಂತಿ ವಹಿಸಿ, ನಾವು ಸತ್ತೇನಾಗ್ಬೇಕಾಗಿದೆ, ಅವ್ರ ಕೈಲಿ ಬಾಯಿ ಬಿಡ್ಸೋಣ ಅಂತಂದ್ರು. ಆದ್ರೂ ನಮ್ಮ ನಿರ್ಧಾರ ಗಟ್ಟಿ, ಈಗಲೂ ಹಂಗೆ ಇದೆ. ಬಿಟ್ಟು ಬಿಟ್ಟಿದೀವಿ ಅನ್ಕೋಬೇಡಿ ಪೊಲೀಸ್ತಾರೆ, ಈಗಲೂ ಹಂಗೆ ಇದೆ ನಿರ್ಧಾರ. ಅಕ್ಕನ್ನ ತಗೊಂಡೇ ಮನೆಗೆ ಹೋಗ್ಬೇಕು, ಇಲ್ಲ ಅಂತಂದ್ರೆ ವಿಧಾನಸೌಧ ಮನೆ ನೋಡ್ಬೇಕು. ಅಕ್ಕನ್ನ ತಗೊಂಡೇ ಮನೆಗೆ ಹೋಗ್ಬೇಕು, ಇಲ್ಲ ಅಂದ್ರೆ ವಿಧಾನಸೌಧ ಮುಂದೆ ಹಣ ನೋಡ್ಬೇಕು ಅನ್ನೋ ನಿರ್ಧಾರ ಇದೆಯಲ್ಲ, ಈಗಲೂ ಕೈ ಬಿಟ್ಟಿಲ್ಲ. ಕೆಲವು ಮಾರ್ಪಾಡುಗಳಾಗ್ಬೋದು ಅಷ್ಟೇ. ನಿಮ್ಮ ಪ್ರತಿಕ್ರಿಯೆ ನೋಡಿ ನಮ್ಮ ಪ್ರತಿಕ್ರಿಯೆ ಇರ್ತದೆ. ಆ ನಂತರ ನಾವೇನ್ ಮಾಡ್ಬೇಕು ಅಂತ ಹೇಳ್ತೀವಿ. ಆದ್ರೆ ಅದಕ್ಕೆ ಮುಂಚೆ ಇಲ್ಲಿ ಕೂತಿರೋ ಎಲ್ಲ ಹಿರಿಯರ ಅಣ್ಣ ತಮ್ಮಂದ್ರ ಸಲಹೆಯನ್ನ ನಾವು ಕೇಳ್ತೀವಿ. ನಮ್ಮ ನಿರ್ಧಾರ ಗಟ್ಟಿಯಾಗಿದೆ. ನಮ್ಮ ನಿರ್ಧಾರನ ಹೆಂಗೆ ಬದಲಾಯಿಸಬೇಕು ಅನ್ನೋದು ನಿಮ್ ಕೈನಲ್ಲಿದೆ. ನಮ್ಮ ನಿರ್ಧಾರವನ್ನು ಸರ್ಕಾರಕ್ಕೆ ಹೆಂಗೆ ಒತ್ತಾಕ್ಬೇಕು ಅನ್ನೋ ನಿರ್ಧಾರ ನಿಮ್ ಕೈನಲ್ಲಿದೆ. ಅದಕ್ಕಿನ್ನೂ ನಾವು ಬದ್ಧವಾಗಿದ್ದೀವಿ, ಬಿಟ್ಟಿಲ್ಲ ನಾವು. ಹಲವಾರು ಹಿರಿಯರೆಲ್ಲ ನಮ್ಮ ಜೊತೆಗೆ ಇರ್ಬೇಕು. ಸೊ ಈಗ ಆ ನಿರ್ಧಾರದಿಂದ ಆಚೆ ಬಂದಾಗ ಪೊಲೀಸ್ನವ್ರನ್ನೇ ತಡೆದ್ರು. ನಾವ್ ಹೇಳಿದ್ವಿ, ಏನ್ ತಪ್ಪು ಮಾಡ್ತಾ ಇದ್ದೀವಿ, ಏನ್ ದರೋಡೆ ಮಾಡ್ತಾ ಇದ್ದೀವಾ, ಲೂಟಿ ಮಾಡ್ತಾ ಇದ್ದೀವಾ, ನಡ್ಕೊಂಡು ಹೋಗೋದಕ್ಕೆ ಯಾಕೆ ಬಿಡಲ್ಲ ಅಂತ. ಹೈಕೋರ್ಟಿನ ಆದೇಶ ತೋರಿಸ್ತಾರೆ. ನೀವೆಲ್ಲೆಲ್ಲ ಕೂತಿರೋ ನಾನು ಹೇಳಿ, ಹೈಕೋರ್ಟಿನ ಆದೇಶ ಹೇಳುತ್ತೆ ಬೆಂಗಳೂರಿನಲ್ಲಿ ಕಾಲ್ನಡಿಗೆ ಮಾಡೋಂಗಿಲ್ಲ, ಟ್ರಾಫಿಕ್ ಜಾಮ್ ಮಾಡೋಂಗಿಲ್ಲ ಅಂತ. ಕರಗ ಉತ್ಸವ ನಡೆಯಲ್ವಾ? ನಾವು ಗೌರವಿಸ್ತೀವಿ, ನಾವು ಭಾಗವಹಿಸ್ತೀವಿ. ಕರಗ ಉತ್ಸವ ನಡೆಯಲ್ಲ, ಬೆಂಗಳೂರು ಕರಗ ಟ್ರಾಫಿಕ್ ಜಾಮ್ ಆಗಲ್ವಾ? ಹೈಕೋರ್ಟ್ ಆರ್ಡರ್ ಎಲ್ಲೋಯ್ತು ಹಂಗಾದ್ರದ್ದು? ಗಣೇಶನ ಮೆರವಣಿಗೆ ಮಾಡೋದು ನಾವು ಗಣೇಶ ಹಬ್ಬ ಬಂದಾಗ ಸಾವಿರಾರು ಗಟ್ಟಲೆ ಗಣೇಶಗಳು ಬೀದಿ ಬರುತ್ತಲ್ಲ, ಟ್ರಾಫಿಕ್ ಜಾಮ್ ಆಗುತ್ತಲ್ಲ, ಎಲ್ಲೋಯ್ತು ಹೈಕೋರ್ಟ್ ಆರ್ಡರ್ ಹಂಗಾದ್ರೆ ಅವಾಗ? ಅಣ್ಣಮ್ಮನ್ ಕರ್ಕೊಂಡು ಜಾತ್ರೆ ಮಾಡ್ತೀವಿ, ಮಾರಮ್ಮನ್ ಜಾತ್ರೆ ಮಾಡ್ತೀವಿ. ಬಗಲ್ಗುಂಟೆ ನಮ್ಮನ್ನ ಎಲ್ಲ ಅರೆಸ್ಟ್ ಮಾಡಿದ್ರು ಅದೇ PSK ಕೇಳ್ತಾ ಇದ್ದೀನಿ. ಬಗಲ್ಗುಂಟೆ ಜಾತ್ರೆ ಆದಾಗ 3 ದಿವಸ ಟ್ರಾಫಿಕ್ ಅನ್ನೋದು ಹಿಂಗೆ ನಿಂತೋಗಿರುತ್ತೆ. ಎಲ್ಲ ತಗರ ಹೈಕೋರ್ಟ್ ಆದೇಶ? ನಾವು ಅರಳೆಯನ್ನ ಕಾಲದ ಚಮ್ಮಾಳಿಗೆನ ತಲೆ ಮೇಲೆ ತಗೊಂಡು ಹೋಗ್ತಾ ಇದ್ದೀವಿ. ಈ ಚಮ್ಮಾಳಿಗೆ ತಂದ ಉದ್ದೇಶ ಕೂಡ ಏನು ಅಂತಂದ್ರೆ ಕೇಳಿಸ್ಕೊಳ್ಳಿ, ಈ ಚಮ್ಮಾಳಿಗೆಯನ್ನ ಹರಳಯ್ಯನವರು ತಗೊಂಡೋಗಿ ಬಸವಣ್ಣನಿಗೆ ಅರ್ಪಿಸಿದಾಗ ಬಸವಣ್ಣ ಅದನ್ನು ನಿರಾಕರಣೆ ಮಾಡಿ ಸಮಾನತೆ ಅಂದ್ರೆ ಏನು ಅಂತ ಹೇಳ್ಕೊಟ್ರು ತಲೆ ಮೇಲೆ ಧರಿಸಿ. ಆದ್ರೆ ಅದೇ ಚಮ್ಮಾಳಿಗೆಯನ್ನ ಮಧುವರ್ಸನ್ ಕೊಟ್ಟಾಗ ಕಾಲಲ್ಲಿ ಮೆಟ್ಕೊಂಡು ತನ್ನ ದುರಹಂಕಾರವನ್ನ ಪ್ರದರ್ಶನ ಮಾಡಿ ಉರಿದೋದ, ಉರಿ ತಡಿಲಾರ್ದೆ ನರಳದ. ಈಗ ಸಿದ್ದರಾಮಯ್ಯ ಸರ್ಕಾರಕ್ಕೆ ಹೇಳಿಕೊಟ್ಟಿದ್ದೀವಿ, ಅಭಿನವ ಬಸವಣ್ಣ ಸಿದ್ದರಾಮಯ್ಯನವರೇ, ದೇವರಾಜ ಅರಸೂರವರ ಅಪರಾವತಾರ ಸಿದ್ದರಾಮಯ್ಯನವರೇ, ನಾವು ಹರಳಯ್ಯನ ಪ್ರತೀಕವಾದಂತಹ ಚಮ್ಮಾಳಿಗೆಯನ್ನು ತಂದಿದ್ದೀವಿ. ಇದನ್ನ ನೀವು ಒತ್ಕೊಂಡು ಸಮಾನತೆಯನ್ನ ಸಾರ್ತೀರಾ ಅಥವಾ ಮಧುವರಸನಂತೆ ಅದನ್ನ ಮೆಟ್ಟಿ ಅದನ್ನ ನಿರಾಕರಣೆ ಮಾಡಿ ಸುಟ್ಟು ಬೂದಿ ಆಗ್ತೀರಾ ಅಂತ ಕೇಳಕ್ ಬಂದಿದ್ದೀವಿ. ಹೊತ್ಕೊಂಡು 300 ಕಿಲೋಮೀಟರ್ ಬಂದಂತದ್ದು ನಮ್ಮ ಮಾದಾರ ಚೆನ್ನಯ್ಯ ಎಲ್ಲಿ ಹೊತ್ಕೊಂಡು ಬಂದಿದ್ದು 300 ಕಿಲೋಮೀಟರ್. ಹೀಗೆ ಈ ಚಳವಳಿ ಪ್ರಾರಂಭ ಆಗಿದ್ದು. ಈ ಚಳವಳಿನಲ್ಲಿ ಇಡೀ ಕರ್ನಾಟಕ ಹೇಳ್ಬೇಕಿತ್ತು, ಕೇಳಬೇಕಿತ್ತು, ಕೂರಿಸ್ಬೇಕಿತ್ತು, ಸತ್ಯ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಆದ್ರೆ ನೀಡ್ ಆಫ್ ಎ ಅವರ್, ಆ ಕ್ಷಣಕದ ಅಗತ್ಯ ಇತ್ತು, ಶುರು ಮಾಡಿದೀವಿ, ಎಲ್ಲರೂ ಕೈ ಜೋಡಿಸಿದ್ದಾರೆ. ನಾನು ಒಂದೇ ಮಾತು ಹೇಳ್ತೀನಿ, ಕೊಂಕುಗಳು ಬೇಡ, ದೂರ ಇರಿ, ಗೌರವಿಸ್ತೀವಿ, ಹತ್ರ ಬಂದು ತಡೆಯುವಂತ ಪ್ರಯತ್ನ ಮಾಡಬೇಡಿ. ಜನಾಕ್ರೋಶ ತುಂಬಾ ದೊಡ್ಡದಾಗಿದೆ. ಮತ್ತೆ ಸರ್ಕಾರದ ವಿರುದ್ಧ ಬಳಸಿದಂತ ಭಾಷೆ ಎಲ್ಲವೂ ಕ್ಲಾರಿಫೈ ಮಾಡಿ ನಾನು ಹೋಗ್ಬೇಕು, ಯಾಕಂದ್ರೆ ಅನುಮಾನಗಳು ಉಳಿಬಾರ್ದು. ಸರ್ಕಾರದ ವಿರುದ್ಧ ಬಳಸಿದಂತ ನನ್ನ ತೀವ್ರವಾದಂತ ಭಾಷೆ, ಅದ್ರ ಬಗ್ಗೆ ಬಹಳ ಆಕ್ಷೇಪಣೆ. ಡಿಗ್ನಿಫೈಡ್ ಆಗಿ ಮಾತಾಡೋದು ಹೆಂಗೆ, ಬಹಳ ಸುಸಂಸ್ಕೃತವಾಗಿ ಮಾತಾಡೋದು ಹೆಂಗೆ ಅಂತ ಖಂಡಿತವಾಗ್ಲೂ ಅವರು ನನಗೆ ಹೇಳ್ಕೊಡೋದು ಬೇಡ. ತುಂಬಾ ಚೆನ್ನಾಗಿ ಡಿಗ್ನಿಫೈಡ್ ಆಗಿ ಬರೀಬಲ್ಲೆ, ಮಾತಾಡಬಲ್ಲೆ, ಹಾಡಬಲ್ಲೆ, ಕವನಗಳನ್ನು ಕಟ್ಟಬಲ್ಲೆ. ಆದ್ರೆ ಒಂದು ಮಾತು ಹೇಳ್ತೀನಿ ನಿಮಗೆ, ಒಂದು ಮಗುನ ಆ ತಾಯಿ ಮುಂದೆ ಯಾರಾದ್ರೂ ಹೊಡೆದ್ರೆ ಆ ಮಗು ಜ್ವರಗಳಕ್ಕೆ ಶುರುವಾಗುತ್ತೆ. ಆಗ ತಾಯಾದವಳು ನಾನು ಡಿಗ್ನಿಟಿ, ಸುಸಂಸ್ಕೃತಳು, ಹಂಗೆ ಹೆಂಗೆ ಅಂತ ಯೋಚನೆ ಮಾಡಕ್ ಬರಲ್ಲ. ತಾಯಿ ಹೆಂಗ್ ಬೈತಾಳೆ ಬೇಕಾದ್ರೆ ಮಹೇಶನ ಕೇಳಿ, ಅಯ್ಯೋ ನೀನ್ ಸೆಲ್ಗಟ್ಟೋಗ, ಅಯ್ಯೋ ನೀನ್ ತಿರುಗಿ ನೋಡ್ದೆ ಹೋಗ, ನಿನಗೆ ಹಾವು ಕಚ್ಚ, ನೀನ್ ನೆಗೆದು ಬೀಳ, ನೀನ್ ಸುಳಿ ಹೋಗ, ಹಿಂಗೆಲ್ಲ ಬೈಯಕ್ ಶುರು ಮಾಡ್ತಾಳೆ. ಅದು ಅಸಂಬದ್ಧತೆ ಅಲ್ಲ, ಆ ತಾಯಿಯ ಕರುಳು ಸಂಕಟ, ಅದು ಬೆಂಕಿ, ಅದು ಬೈಗುಳ. ನೀವು ಬ್ಯಾಕ್ಲಾಗ್ ತುಂಬ್ತೀನಿ ಅಂತ ಹೊರಟ್ಬಿಟ್ಟು ನನ್ನ ಸಮುದಾಯದ ಮಕ್ಕಳನ್ನ ಬೀದಿಗಿಡ್ತೀನಿ ಅಂತಂದ್ರೆ ನಾವು ಬಿಡಕ್ಕಾಗ್ತದಾ? ಏ ಬೂಟೆಕೋರ ಅಂತ ಬೈತೀವಿ, ಏ ಗುಲಾಮ್ರ ಅಂತ ಬೈತೀವಿ. ಅದು ಬೈಗುಳ ಅಲ್ಲ, ಹೊಟ್ಟೆ ನೋವು, ಆಕ್ರೋಶ. ಯಾಕೆ ನಿಮ್ಮ ಪಕ್ಷದ ಗುಲಾಮ್ಗಿರಿ ಮಾಡೋದಕ್ಕೆ ಹೋಗಿ ನನ್ನ ಸಮುದಾಯದ ಅಣ್ತಂದ್ರೆ ಬೀದಿಗೆ ತರ್ತೀರಿ? ಯಾಕೆ ಅವ್ರ ನೋವು ನಿಮ್ಗೆ ಅರ್ಥ ಆಗ್ತಾ ಇಲ್ಲ? ಏ ಇಡಿಯಟ್ಸ್ ಬೈತೀನಿ. ನೀವು ಒಳ್ಳೆ ಕೆಲಸ ಮಾಡಿ, ನಿಮ್ ಚಪ್ಪಲಿ ಹೊತ್ಕೋಬೇಕಾ ಹೇಳಿ ಸಮುದಾಯಕ್ಕೋಸ್ಕರ? ಮಂದಕೃಷ್ಣ ಮಾದಿಗ ಅವರು ಒಂದ್ಸಾರಿ ಹೈದರಾಬಾದ್ನಲ್ಲಿ ಬಿಜೆಪಿಯ ಹಿರಿಯ ಧುರೀಣರ ಕಾಲು ಬಿದ್ದುಬಿಟ್ರು. ಬಹಳ ನೋವಾಯ್ತು, ತುಂಬಾ ದೊಡ್ಡ ಟೀಕೆಗಳನ್ನ ಮಾಡಿದೆ ನಾನು. ಇದು ಸರಿಯಾದ ನಡವಳಿಕೆ ಅಲ್ಲ, ಸಮುದಾಯನ ಬಲಿ ಕೊಟ್ಟಂತ ನಡವಳಿಕೆ, ಆತ್ಮಗೌರವನ ಇಟ್ಟಂತ ನಡವಳಿಕೆ ಅಂತ ಚೆನ್ನಾಗಿ ಬೈದೆ. ಒಂದು ದಿವಸ ಅವರೊಂದು ಉತ್ತರವನ್ನ ಕೊಟ್ಟರು, ಅವತ್ತು ನನ್ನ ತಪ್ಪೇನು ಅಂತ ಅರ್ಥ ಆಯ್ತು. ಅವ್ರು ಹೇಳಿದ್ದು, ನನ್ನ ವೈಯಕ್ತಿಕ ಸುಖಕ್ಕಾಗಿ ನಾನು ಯಾರಿಗಾರು ಕಾಲಿಡ್ತಿದ್ದಿದ್ರೆ ನೀವು ಬೈದಿದ್ ಸರಿ. 30 ವರ್ಷ ಒಂದಲ್ಲ ಎರಡಲ್ಲ, ಒಂದು ತಲೆಮಾರು 30 ವರ್ಷ ವಂಚನೆ ಮಾಡ್ಕೊಂಡು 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 ಬರ್ತಾ ಇದ್ದಾರೆ. ಹಂಗಾಗಿ ಆ ಸಮುದಾಯಕ್ಕಾಗಿ ಏನಾದ್ರೂ ಕೊಡಿ ಅನ್ನುವಂಥದ್ದಕ್ಕೆ ನನ್ನ ಆತ್ಮಾಭಿಮಾನ ನನಗೆ ಅಡ್ಡ ಬರಲಿಲ್ಲ. ನಾನು ಅವ್ರಿಗೆ ಪ್ರಾರ್ಥನೆ ಮಾಡಿದೆ, ಕಾಲಿಗೆ ಬಿದ್ದೆ ಅಂತಂದ್ರು. ಕಣ್ಣಲ್ಲಿ ನೀರು ಬಂತು ನನಗೆ. ಎಂತಹ ದೊಡ್ಡ ಅಪ್ರತಿಮ ಹೋರಾಟಗಾರರು ಅವರು. ಸಮುದಾಯಕ್ಕೋಸ್ಕರ ಇನ್ನೊಬ್ರು ಕಾಲು ಹಿಡಿತೀನಿ ಅಂತಂದ್ರೆ ಅವರು ಆ ಕಾಲಿಡಿಸುವಂತಹ ಸ್ಥಿತಿಗೆ ತಗೊಂಡೋದ ನಯವಂಚಕರು ಯಾರು ಅಂತ ಒಬ್ಬ ಹೋರಾಟಗಾರನ ಒಬ್ಬರು ಕಾಲಿಡಿಸುವಂತ ಮಟ್ಟ ತಗೊಂಡೋದ್ರಲ್ಲ ಯಾರು? ನಮಗೆ ನೀವು ಘನತೆಯ ಮಾತುಗಳನ್ನ ಹೇಳ್ಕೊಳಕ್ ಬರ್ತೀರಾ? ನಿಮ್ಮ ಅಪ್ಪನಂಗ್ ಮಾತಾಡಬಲ್ಲೆ ನಾನು ಘನತೆಯ ಮಾತನ್ನ. ಆಕ್ರೋಶ ಯಾರಪ್ಪನ ಮನೆ ಸೊತ್ತು? ಅದು ಕಾರ್ಕತ್ತದೆ. ಆ ಆಕ್ರೋಶವನ್ನ ವ್ಯಕ್ತಪಡಿಸೋದಕ್ಕೆ ಸಮಯವನ್ನ ಸಂದರ್ಭ ಸೃಷ್ಟಿ ಮಾಡಿದವರು ಯಾರು? ಬಹಳ ನಯವಾಗಿ ಮಾತಾಡಿ 36,000 ಉದ್ಯೋಗಗಳನ್ನ ತುಂಬಿಬಿಟ್ರೆ ಎಲ್ಲೋಗ್ಬೇಕು ಈ ಸಮುದಾಯದ ಮಕ್ಕಳು? ಚಿಪ್ಪಿಡ್ಕೊಂಡು ನಿಂತ್ಕೋಬೇಕಾ? ಈಗಿನ ಸ್ಟ್ಯಾಟಿಸ್ಟಿಕ್ಸ್ ತೆಗೆದು ನೋಡಿದ್ರೆ ಹೆಂಗಿದೆ? ಯಾವ ಸಾಮಾಜಿಕ ನ್ಯಾಯ ಇದು? ಎಲ್ಲಿದೆ ಸಾಮಾಜಿಕ ನ್ಯಾಯ ಸಿದ್ದರಾಮಯ್ಯನವರೇ? ಇದನ್ನ ಪ್ರಶ್ನೆ ಮಾಡಿದ್ರೆ ಬಿಜೆಪಿ ಬಂದ್ಬಿಡ್ತಾರೆ, ಸುಮ್ಮನೆ ಜಾಸ್ತಿ ಮಾತಾಡಬಾರ್ದು. ನೀವು ಅವ್ರ ಅಪ್ದಿರಲ್ರಿ, ಆ ಬಿಜೆಪಿ ಅಪ್ದಿರು, ಅವರೊಂಥರ ಮೋಸ ಮಾಡಿದ್ರೆ ನೀವು ಇನ್ನೊಂಥರ ಮೋಸ ಮಾಡ್ತೀರಿ. ಸರಿ, 30 ವರ್ಷಗಳ ಅನ್ಯಾಯ, ಸದಾಶಿವ ಆಯೋಗವನ್ನ ತಿರಸ್ಕಾರ ಮಾಡೋದ್ರ ಮೂಲಕ ಬಿಜೆಪಿಯವರು ಈ ಸಮುದಾಯಕ್ಕೆ ಅನ್ಯಾಯ ಮಾಡಿದ್ರು ಅನ್ನೋ ಮಾತನ್ನ ರೈಟಿಂಗ್ ಅಲ್ಲಿ KH Muniyappa ಹೇಳಿದ್ದಾರೆ. ಈ 30 ವರ್ಷಗಳ ಹೋರಾಟವನ್ನ ಸದಾಶಿವ ಆಯೋಗದ ರಿಸಲ್ಟ್ ಅನ್ನ ನಿರಾಕರಣೆ ಮಾಡಿ ಅನ್ಯಾಯ ಮಾಡುವಂತ ಮಾತನ್ನ ನೀವು ಹೇಳ್ತಾ ಇದ್ದೀರಲ್ಲ KH ಮುನಿಯಪ್ಪನವರೇ, ಆ 30 ವರ್ಷಗಳಲ್ಲಿ ಬಹುಪಾಲು ಈ ಕರ್ನಾಟಕವನ್ನು ಆಡಳಿತ ಮಾಡಿದ ಪಕ್ಷ ಯಾವುದು? ನಿಮ್ಮದೇ ಅಲ್ವಾ? ಹಾಗಾದ್ರೆ ಯಾರು ಅನ್ಯಾಯ ಮಾಡ್ತಾ ಇರುವಂತದ್ದು? ಅವ್ರಿಗೆ ಹೇಳಿಕೆ ಹೆಂಗ್ ಹೇಳಬೇಕು ಅಂತ ಗೊತ್ತಿಲ್ಲ. ಚಿಕ್ಕ ಮಕ್ಕಳು ಕೂಡ ಅಂತದೊಂದು ಆರ್ಟಿಕಲ್ ಬರೆಯಲ್ಲ, ಹಂಗ್ ಬರ್ದಿದ್ದಾರೆ. 3 ತಿಂಗಳು ಅವಕಾಶ ಕೇಳ್ತಾರೆ. ನಾನು ಪ್ರಶ್ನೆ ಮಾಡ್ತೀನಿ, 3 ತಿಂಗಳು ಅವಕಾಶ ಕೇಳೋದಕ್ಕೆ KH Muniyappa ಯಾರು? ರೇಷನ್ ಡಿಪೋ ಮ್ಯಾನೇಜರ್, ಆಹಾರ ಇಲಾಖೆ ಸಚಿವ. ನೀವು ಕಾನೂನು ವಿಭಾಗಕ್ಕೆ ಸಂಬಂಧಪಟ್ಟಂತೆ ಏನ್ ಹೇಳಿಕೆ ಕೊಡ್ತೀರಿ? ನೀವು CM, ಆಯೋಗದ ಸದಸ್ಯರ, ಆಯೋಗದ ಅಧ್ಯಕ್ಷರ, ಅದು ಸಂಬಂಧಪಟ್ಟಂತ ಇಲಾಖೆ ಏನು ಸಚಿವರ? ಇಲ್ಲ. ನೀವು ರೇಷನ್ ಡಿಪೋ ಲೆಕ್ಕ ತಗೊಳ್ಳಿ, ನಿಮ್ ಕೆಲಸ ಅದು. ಸಮುದಾಯದ ಮಾದಿಗ ಸಮುದಾಯದಲ್ಲಿ ಹುಟ್ಟಿದ್ದೀನಿ ಅಂದ್ರೆ ಏನ್ ಬೇಕಾದ್ರೆ ಹೇಳಿಕೆ ಕೊಡೋದು ಕೊಟ್ಬಿಡ್ತೀನಿ ಅಂತಂದ್ರೆ ಈ ಸಮುದಾಯವನ್ನೇನು ನಿಮ್ ತಂದೆ ನಿಮ್ಮ ಹೆಸರಿಗೆ ರಿಜಿಸ್ಟರ್ ಮಾಡ್ಕೊಟ್ಟಿಲ್ಲ ಮುನಿಯಪ್ಪನವರೇ? ಸಮುದಾಯದ ಋಣದಿಂದ ನೀವು ಮಿನಿಸ್ಟರ್ ಆಗಿದ್ದೀರಿ, ನಿಮ್ಮಿಂದ ಸಮುದಾಯ ಅಲ್ಲ. ಇದು ನೀವು ಕಲ್ತ್ಕೋಬೇಕಾಗಿರುವಂತದ್ದು. ಇವತ್ತು ಬೆಳಗ್ಗೆ ಅವ್ರ ಮನೆಗೆ ದಾಳಿ, ಅವ್ರ ಮನೆಗೆ ಮುತ್ತಿಗೆ ಹಾಕುವಂತ ಕೆಲಸವನ್ನು ಅನೌನ್ಸ್ ಮಾಡಿದ್ವಿ. ಆದ್ರೆ ಈ ಕಾರ್ಯಕ್ರಮದಲ್ಲಿ ಬಹಳ ದೊಡ್ಡ ರಿಸಲ್ಟ್ ಅನ್ನ ತಗೋಬೇಕಾಗಿರೋ ಕಾರಣಕ್ಕೆ ಮತ್ತೆ ಅದನ್ನ ನಾವು ವಿಡ್ರಾ ಮಾಡಿದ್ವಿ. ಇಲ್ಲದೆ ಹೋದ್ರೆ ಇವತ್ತು ನನ್ನ ಸ್ನೇಹಿತ ರಘುವಿನ ತಂಡ ಇವತ್ತು ಅವ್ರ ಮನೆಗೆ ಮುತ್ತಿಗೆ ಹಾಕುವಂತ ಕೆಲಸ ಮಾಡ್ತಾ ಇತ್ತು. ನೆಮ್ಮದಿಯಾಗಿರೋದು ಬಿಡ್ತಿರ್ಲಿಲ್ಲ. ಅವ್ರ ಗನ್ ಮ್ಯಾನ್ಗಳು ಶೂಟ್ ಮಾಡಿದ್ರೆ ಮಾಡ್ಕೊಳ್ಳಿ ಅಂತಾನೆ ಹೊರಡಿಸಿದ್ವಿ. ಆದ್ರೆ ಏನೋ ಒಂದು ಕಡೆ ನನಗೆ ಬಹಳ ದೊಡ್ಡ ರಿಸಲ್ಟ್ ಇವತ್ತು ಪಡಿಬೇಕಾಗಿದೆ. ಸಮಯವನ್ನ ನಾವು ಇದಕ್ಕೆ ವಿನಿಯೋಗಿಸೋಣ, ತಾಳ್ಮೆಯನ್ನ ತಗೊಳ್ಳೋಣ ಅಂತ ಇಲ್ಲಿ ಬಂದಿದ್ದೀವಿ. ಇವತ್ತು ಒಳ್ಳೆ ರಿಸಲ್ಟ್ ಸಿಕ್ಕಿಲ್ಲ ಅಂದ್ರೆ KH ಮುನಿಯಪ್ಪನ ಮನೆಗೂ ದಾಳಿನೇ, RB Timmapur ಮನೆಗೂ ದಾಳಿನೇ, ಸಿದ್ದರಾಮಯ್ಯ ಮನೆಗೂ ದಾಳಿನೇ.
ಓಪನ್ ಆಗಿ ಹೇಳ್ತಾ ಇದ್ದೀವಿ, ಮುಚ್ಚುಮರೆ ಏನಿಲ್ಲ. ನೋಡಿ, ಇಲ್ಲಿ ಎಷ್ಟು ಶಾಂತಿಯಿಂದ ಈ ಕಾರ್ಯಕ್ರಮ ನಡೆಸೋದಕ್ಕೆ ನಮ್ಗೆ ಗೊತ್ತಿದೆಯೋ ಅಷ್ಟೇ ಕ್ರಾಂತಿಕಾರಕ ಮಾರ್ಗಕ್ಕೆ ಈ ದಾಳಿಯನ್ನ ತಿರುಗಿಸೋದು ನಮಗೆ ಗೊತ್ತಿದೆ. ಅದಕ್ಕೆ ನೀವು ಅವಕಾಶ ಕೊಡಬೇಡಿ ಸಚಿವರೇ, ಅವ್ರಿಗೆ ವಾರ್ನಿಂಗ್ ಮಾಡ್ತಾ ಇರೋದು. ಸೊ ಕೊನೆಗೆ ಕಟ್ಟ ಕಡೆಯಾಗಿ ಇಷ್ಟೆಲ್ಲ ಹೋರಾಟದ ಇಷ್ಟೆಲ್ಲ ಎಚ್ಚರಿಕೆಯ ನಡುವೆ ಈ ಒಂದು ಜಾಥಾ ಇಲ್ಲಿ ಬಂದು ನಿಂತಿದೆ. ನಿಮ್ಮ ಮುಂದೆ ಜಾಥಾದ ಎಲ್ಲ ನನ್ನ ಬಂಧುಗಳು ವೇದಿಕೆ ಮೇಲಿದ್ದಾರೆ. ಹಿರಿಯರಾಗಿ ತಾವೆಲ್ಲ ಇಲ್ಲಿ ಕೂತು ಅವ್ರನ್ನ ಹರಿಸ್ತಾ ಇದ್ದೀರಿ. ಈಗ ಈ ಜಾಥಾವನ್ನ ಕುರಿತು ಒಂದು ಎರಡೆರಡು ನಿಮಿಷದಲ್ಲಿ ತಮ್ಮ ಅಭಿಪ್ರಾಯಗಳನ್ನ ಮಂಡಿಸಬೇಕು ಅಂತ ಕೇಳ್ಕೊಳ್ತಾ, ಆ ಕೋರ್ಟಿನ ಕೆಲಸಕ್ಕೆ ಹೋಗ್ಬೇಕು ಅಂತ ಕೇಳ್ಕೊಂಡಿದ್ದಾರೆ ನಮ್ಮ ಅಯ್ಯನ್ಮೂರ್ತಿ ಸಾಹೇಬರು. ಅವ್ರಿಗೆ ದಯಮಾಡಿ ವೇದಿಕೆಗೆ ಬಂದು ಮೊದಲನೇದಾಗಿ ನಿಮ್ಮ ಅಭಿಪ್ರಾಯಗಳನ್ನ ಘಟಿಸೋದ್ರ ಮೂಲಕ, ಹಾಗೆ ಎಲ್ಲ ನಾನು ಹೇಳ್ತಾ ಹೋಗ್ತೀನಿ, ಒಂದು ಎರಡೆರಡು ನಿಮಿಷಗಳ ಕಾಲ ನಿಮ್ಮ ಅಭಿಪ್ರಾಯಗಳನ್ನ ಇಲ್ಲಿ ಮಂಡಿಸಿ. ಸಚಿವರು ಸರಿಸುಮಾರು 1:30 ಅಂತ ಹೇಳಿದ್ರು. ಒಳ ಮೀಸಲಾತಿಯನ್ನ ಬಜೆಟ್ ಸಂಬಂಧಿತ ಚರ್ಚೆ ನಡೆದ ಸಂದರ್ಭದಲ್ಲಿ ಒಳ ಮೀಸಲಾತಿಯ ಕೂಗನ್ನ ಎಬ್ಬಿಸಿ ಅರೆಸ್ಟ್ ಆದಂತಹ ಒಬ್ಬ ನಮ್ಮ ವೀರ ಸೇನಾನಿ ಇಲ್ಲಿ ಬಂದಿದ್ದಾರೆ. ಅವರಿಗೆ ನಿಮ್ಮೆಲ್ಲರ ಪರವಾಗಿ ನಾನು ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಒಟ್ಟು 7 ಜನ ಅವತ್ತು ಅರೆಸ್ಟ್ ಆಗಿದ್ದು, ಅವರಲ್ಲಿ ಇವರು ಕೂಡ ಒಬ್ರು. ನಮ್ಮ ಹೋರಾಟದ ಧ್ವನಿನ ಅಸೆಂಬ್ಲಿಯಲ್ಲಿ ಮೊಳಗಿಸಿದ್ರು. ಆದ್ರೆ ಕಿವಿ, ಹೃದಯ, ಕಣ್ಣು, ಮೆದುಳು ಕಳ್ಕೊಂಡಿರುವಂತಹ ಸರ್ಕಾರ ಅಲ್ಲಿಂದ ಮತ್ತೆ ಎದ್ದೇಳ್ತಿಲ್ಲ, ಮತ್ತೆ ಕೋಮದಲ್ಲೇ ಇದೆ. ಈಗ ನಮ್ಮ ಈ ತಮಟೆ ಏಟ್ಗಳು, ನಮ್ಮ ಭಾಷಣದ ಮಾತುಗಳು ಈ ಸರ್ಕಾರವನ್ನು ಈಗಲಾದ್ರೂ ಎಬ್ಬರಿಸ್ಲಿ. ಸ್ನೇಹಿತರೆ, ಹಲೋ, ಯಾಕೆ ಮಾತಾಡ್ತೀರಾ ಅಲ್ಲಲ್ಲಿ? ಎಷ್ಟು ಹೇಳಿದ್ರು ಅದನ್ನೇ ಮಾಡ್ತೀರಿ. ದಯವಿಟ್ಟು ಆ ಕಡೆ ಹೋಗಿ ಅಲ್ಲಿ ಚರ್ಚೆ ಮಾಡಬೇಡಿ ವಾಲಂಟಿಯರ್ ಜೊತೆನಲ್ಲಿ. ಅಣ್ಣ, ಕನ್ನಡಕ ಹಾಕಿರೋ ಅಣ್ಣ, ಅವ್ರನ್ನ ಗುರಾಯಿಸಿದ್ರೆ ಏನ್ ಪ್ರಯೋಜನ ಇಲ್ಲ, ಸ್ವಲ್ಪ ಸೈಡ್ಗೆ ಹೋಗ್ಬೇಕಷ್ಟೇ. ಬನ್ನಿ ಎಲ್ಲ ಕಡೆ ಆಗ್ಲಿ ಕಡೆ ಸೈಲೆಂಟ್ ಆಗಿದೆ. ಸ್ನೇಹಿತರೆ, ಮಾತಾಡ್ಬೇಡ್ರಿ ನೀವು ನೀವು ಅವ್ರಿಗೆ ಇವ್ರಿಗೆ ಹೇಳಕ್ಕೋ ಮತ್ತೆ ಸೌಂಡ್ ಆಗ್ತದೆ, ಮಾತಾಡ್ಬೇಡಿ. ಸ್ನೇಹಿತರೆ, ಹಿರಿಯರೇ, ಮೊದಲಿಗೆ ಈ ಒಂದು ಹೋರಾಟ ಯಾಕೆ ಉಟ್ಕೊಳ್ತು, ಏನು ಅಗತ್ಯ ಇತ್ತು ಅನ್ನೋಂಥದ್ದು ವಿಚಾರವನ್ನ ನಿಮ್ಮ ಮುಂದೆ ಇಟ್ಟುಬಿಡ್ತೀನಿ. ಆ ನಂತರ ಸರ್ಕಾರವನ್ನು ಆಗ್ರಹಿಸುವಂತ ಕೆಲಸವನ್ನು ಎಲ್ಲ ನನ್ನ ಹಿರಿಯ ಹೋರಾಟಗಾರರು ಈ ವೇದಿಕೆ ಮೇಲೆ ಬಂದು ಮಾತಾಡೋದ್ರ ಮೂಲಕ ಮಾಡ್ತಾರೆ. ತಮ್ಮೆಲ್ಲರಿಗೂ ಕೂಡ ಗೊತ್ತು.
ನೀವು ಮೀಡಿಯಾದಾರ ನೀವು ಸೈಡ್ ಕೆಲಸ ಮಾಡ್ತೀಯಾ? ಮುಂದೆ ಕೂತ್ಕೊಂಡು
ಬೇರೆ ನೀನು ಬಂದ್ಬಿಡು, ಅವರು ಬಂದ್ಬಿಡ್ಲಿ, ಎಲ್ಲರೂ ಬಂದ್ಬಿಡ್ಲಿ. ಈ ಕಡೆಗೆ ಬರ್ರಿ, ಈ ಕಡೆಗೆ ಅಲ್ಲಿ ಕೂತ್ಕೊಳ್ರಿ. ಯಾಕೆ ಬೇರೆ ತೊಂದರೆ ಕೊಡ್ತೀರಿ? ಕೂತ್ಕೊಳ್ಳಿ, ಈ ಕಡೆ ಬನ್ನಿ. ಅಲ್ಲಿ ಮಾತಾಡಬೇಡಿ ಸೆಂಟ್ರಲ್ಲಿ, ಎಲ್ಲ ಕಡೆ ಗಲಾಟೆ ಇದೆ. ಆಯ್ತು, ಓಕೆ, ಅವ್ರು ಮಾತಾಡ್ತಾ ಇರ್ಲಿ. ಸ್ನೇಹಿತರೆ, ನಿಮ್ಮೆಲ್ರಿಗೂ ಗೊತ್ತು, ಆಗಸ್ಟ್ 1ನೇ ತಾರೀಕು 2024 ಸುಪ್ರೀಂ ಕೋರ್ಟ್ ರಾಜ್ಯಗಳಿಗೆ ಒಳ ಮೀಸಲಾತಿಯನ್ನ ಜಾರಿಗೊಳಿಸುವಂತಹ ಒಂದು ಅಧಿಕಾರವನ್ನ ಕೊಟ್ಟ ನಂತರ ಒಳ ಮೀಸಲಾತಿಯನ್ನು ಜಾರಿಗೊಳಿಸುವಂತಹ ಪ್ರಕ್ರಿಯೆಗಳು ಇಡೀ ದೇಶದಾದ್ಯಂತ ಪ್ರಾರಂಭ ಆಯಿತು. ಅದರಂತೆ ಕರ್ನಾಟಕದಲ್ಲೂ ಕೂಡ ಬಹಳ ದೊಡ್ಡ ಧ್ವನಿ ಎದ್ದಾಗ ಈ ಕರ್ನಾಟಕ ಸರ್ಕಾರ ಕ್ಯಾಬಿನೆಟ್ ಅಲ್ಲಿ ಒಂದು ಡಿಸಿಷನ್ ಮಾಡಿದ್ರು, ನಾವು ಒಳ ಮೀಸಲಾತಿಯನ್ನ ಜಾರಿ ಮಾಡದೆ ಹೊಸ ನೇಮಕಾತಿಗಳನ್ನ ಶುರು ಮಾಡೋದಿಲ್ಲ ಅಂತ. ಅದನ್ನ ನಾವು ನಂಬ್ಕೊಂಡಿದ್ವಿ. ಮತ್ತೆ ಒಂದು ಆಯೋಗವನ್ನು ರಚನೆ ಮಾಡಿದ್ರು. ಅದು ಕೂಡ ನನ್ನ ಪ್ರಕಾರ ಒಂದು ಮೋಸದ ತಂತ್ರ. ಅದು ಸರ್ಕಾರದಲ್ಲಿ ಈಗಾಗಲೇ ಇದ್ದಂತಹ ಹಲವಾರು ಆಯೋಗಗಳ ಅಂಕಿಅಂಶಗಳು ಜೀವಂತವಾಗಿದ್ದಾವೆ. ವಕೀಲರು ಇಲ್ಲಿ ಸ್ಪಷ್ಟಪಡಿಸ್ತಾರೆ. ಆಮೇಲೆ ಒಂದು ಯಾವ್ದಾದ್ರು ಡಾಟಾ ಕಲೆಕ್ಷನ್ ಸರ್ಕಾರ ಮಾಡಿದ ನಂತರ ಅದನ್ನ ನಾಶ ಮಾಡ್ಬಿಡಕ್ ಬರೋದಿಲ್ಲ, ಅದು ಅಧಿಕೃತವಾದ ಡಾಟಾನೇ. ಅದನ್ನ ಇಟ್ಕೊಂಡು ದತ್ತಾಂಶವನ್ನ ಅನೌನ್ಸ್ ಮಾಡಿ ಆ ಮೂಲಕ ಒಳ ಮೀಸಲಾತಿಯನ್ನು ಜಾರಿ ಮಾಡಬಹುದಾದಂತಹ ಅಧಿಕಾರ ಸರ್ಕಾರಕ್ಕಿದ್ರು ಕೂಡ ಮತ್ತೊಂದು ಆಯೋಗವನ್ನು ರಚನೆ ಮಾಡಿ ನಮ್ಮನ್ನ ಮತ್ತಷ್ಟು ಕಾಲಹರಣ ಮಾಡುವಂತ ಕೆಲಸವನ್ನು ಮಾಡಿದ್ರು. ಅದಕ್ಕೆ 2 ತಿಂಗಳು ಕೊಟ್ಟರು. ಶಾಂತಿಯನ್ನು ವಹಿಸಿದ್ವಿ. 2 ತಿಂಗಳು ನಾವು ಮಾತಾಡಿಲ್ಲ. ಆ 2 ತಿಂಗಳು ಅವಧಿ ಮುಗಿಯೋ ಹೊತ್ತಿಗೆ ಕರ್ನಾಟಕ ರಾಜ್ಯ ಸರ್ಕಾರದ ಸಮಾಜ ಕಲ್ಯಾಣ ಇಲಾಖೆಯ ಸಚಿವ ಮಾದೇವಪ್ಪನವರು ಬ್ಯಾಕ್ಲಾಗ್ ಹುದ್ದೆಗಳನ್ನ ತುಂಬುವಂತಹ ಒಂದು ಕುತಂತ್ರಕ್ಕೆ ಕೈ ಹಾಕಿದ್ರು. ಇದೊಂದು ಕ್ರಿಮಿನಲ್ ಪ್ರಕರಣ ಅಂತ ನಾನು ಕರಿತೀನಿ. ಯಾಕಂದ್ರೆ ಕ್ಯಾಬಿನೆಟ್ ಡಿಸಿಷನ್ ಇದೆ, ನಾವು ಒಳ ಮೀಸಲಾತಿಯನ್ನು ಜಾರಿಗೊಳಿಸದೆ ಬ್ಯಾಕ್ಲಾಗ್ ತುಂಬಲ್ಲ ಅಂತ. ಮತ್ತೆ ಇವರು ಏನೇನೋ ಕುಂಟು ನೆಪಗಳನ್ನ ಹೇಳಿ, ಕೋರ್ಟಿನ ಆದೇಶ ಇದೆ ಅಂತ ಹೇಳಿ ಬ್ಯಾಕ್ಲಾಗ್ಗಳನ್ನ ತುಂಬುವಂತ ಕೆಲಸವನ್ನ ಮಾಡಿದ್ರು. ನಾವು ಅವ್ರಿಗೆ ಪ್ರಶ್ನೆ ಮಾಡ್ತೀನಿ, ZPTP ಎಲೆಕ್ಷನ್ಗಳನ್ನ ನಡೆಸಿ ಅಂತಂದ್ಬಿಟ್ಟು ಈ ರಾಜ್ಯ ಸರ್ಕಾರಕ್ಕೆ ಕೋರ್ಟ್ಗಳು ಎಷ್ಟು ಸಾರಿ ಚೀಮಾರಿ ಹಾಕಿದಾವೆ? ಆದ್ರೆ ನೀವು ಅಫಿಡವಿಟ್ ಹಾಕೊಂಡು ಅದ್ರ ಮುಂದೆ ಹಾಕೊಂಡು ಹೋಗ್ತಾನೆ ಇದ್ದೀರಿ. ಬೆಂಗಳೂರಿನ BBMP election ನಡೆಸಿ ಅಂತ ಎಷ್ಟು ಸಾರಿ ಚೀಮಾರಿ ಹಾಕಿದೆ ನಿಮ್ಮ ಸರ್ಕಾರಗಳಿಗೆ? ಅಫಿಡವಿಟ್ಗಳನ್ನ ಹಾಕೊಂಡು ಮುಂದಕ್ಕೆ ತಗೊಂಡೇ ಹೋಗ್ತಾ ಇದ್ದೀರಿ. ಈಗ ಒಳ ಮೀಸಲಾತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅದು ಜಾರಿ ಆಗದೆ ನೀವು ಬ್ಯಾಕ್ಲಾಗ್ ತುಂಬಬೇಕು ಅಂತ ಹೊರಟು ಕೋರ್ಟಿನ ಕಾರಣ ಕೊಡೋದಾದ್ರೆ ಅದಕ್ಕೆ ಸುಪ್ರೀಂ ಕೋರ್ಟಿನ ಆದೇಶವನ್ನ ತೋರಿಸಿ ಆಯೋಗವನ್ನು ನೇಮಿಸಿರೋದನ್ನ ಹೇಳಿ ನಮ್ಗೆ ಕಾಲಾವಕಾಶ ಕೊಡೋದೇನು ದೊಡ್ಡ ವಿಚಾರ ಅಲ್ಲ, ಮಾಡಬಹುದಿತ್ತು. ಆದ್ರೆ ಎಚ್ ಸಿ ಮಹದೇವಪ್ಪನವ್ರಿಗೆ ಬಹುಶಃ ಅಹಂಕಾರ ನೆತ್ತಿಗೇರಿತ್ತು ಅಂತ ಕಾಣುತ್ತೆ. ಅವರು ಬ್ಯಾಕ್ಲಾಗ್ ನಾನು ತುಂಬೇ ತುಂಬ್ತೀನಿ, ಯಾರು ಏನ್ ಮಾಡ್ತಾರೆ ಅನ್ನೋ ಹೇಳಿಕೆಗಳನ್ನ ಪತ್ರಿಕೆಗಳಲ್ಲಿ ಶುರು ಮಾಡಿದ್ರು. ಆಗ ಈ ಸಮುದಾಯದ ಹೊಟ್ಟೆ ಹಸಿವು ಏನು ಅಂತ ಸ್ವತಃ ಅನುಭವಿಸಿರುವಂತ ನನಗೆ ನಿಜವಾಗ್ಲೂ ಬಹಳ ಆಕ್ರೋಶವೇ, ನೋವಲ್ಲ ಆಕ್ರೋಶವೇ ಬಂದಿದ್ದು. ಆಗ ಸಾಮಾಜಿಕ ಜಾಲತಾಣಗಳ ಮೂಲಕ ಈ ಸರ್ಕಾರಕ್ಕೆ ಒಂದು ಸವಾಲು ಹಾಕುವಂತ ಕೆಲಸವನ್ನ ನಾನು ಮಾಡಿದೆ. ಆ ಸವಾಲೇನಿತ್ತು? ನಿಮ್ಮ ರಾಜ್ಯ ಸರ್ಕಾರ ಘೋಷಣೆ ಮಾಡಿದೆ, ನೀವು ಒಳ ಮೀಸಲಾತಿಯನ್ನ ಜಾರಿಗೊಳಿಸದೆ ಬ್ಯಾಕ್ಲಾಗ್ಗಳನ್ನ ತುಂಬೋದಿಲ್ಲ, ಹೊಸ ನೇಮಕಾತಿಗಳನ್ನ ಮಾಡೋದಿಲ್ಲ ಅಂತ ಹೇಳಿದಿರಿ, ಅದರಂತೆ ನೀವು ನಡ್ಕೋಬೇಕು. ಅದನ್ನ ಮೀರಿ ಈ ಸಮುದಾಯದ ವಿದ್ಯಾರ್ಥಿಗಳು ಮತ್ತು ನೌಕರರಿಗೆ ಅವ್ರ ತಲೆ ಮೇಲೆ ಚಪ್ಪಡಿ ಕಲ್ಲು ಹಾಕುವಂತಹ ಕ್ರಿಮಿನಲ್ ಕೆಲಸಕ್ಕೆ ಏನಾದ್ರೂ ಕೈ ಇಟ್ರೆ, ನಾನು ಇದೇ ಹಾರ್ಷಾದ ಪದಗಳನ್ನ ಉಪಯೋಗಿಸಿದ್ದೆ, ನೀವು ನಿಮ್ಮಪ್ಪನ ಮಕ್ಕಳಾಗಿದ್ರೆ ರಸ್ತೆಗೆ ಓಡಾಡ್ಬಿಡಿ, ನಾನು ನೋಡ್ತೀನಿ ಎಂದಿದ್ದೆ.
ಆ ಮಾತಿಗೆ ನಾನು ಈಗಲೂ ಬದ್ಧ. ನಾನು ಆಡಿದ ಮಾತಿಗೇನು ಕ್ಷಮೆ ಕೇಳುವಂಥದ್ದಲ್ಲ, ಈಗಲೂ ಬದ್ಧ. ಆದ್ರೆ ನಮ್ಮ ಹೋರಾಟ ಪ್ರಾರಂಭವಾದ ಕೇವಲ 4-5 ದಿವಸಗಳಲ್ಲಿ ನಾವು ಬ್ಯಾಕ್ಲಾಗ್ ಅನ್ನ ತುಂಬ್ತಾ ಇಲ್ಲ ಅನ್ನುವಂತಹ ಒಂದು ಹೇಳಿಕೆಯನ್ನ ಬಿಡುಗಡೆ ಮಾಡಿದ್ರು. ಅದು ಈ ಪಾದಯಾತ್ರೆಗೆ ದಕ್ಕಿದಂತಹ ಮೊದಲನೇ ಗೆಲುವು. ಆದ್ರೆ ಅದನ್ನ ಅಧಿಕೃತಗೊಳಿಸ್ತಿಲ್ಲ, ಸುಮ್ಮನೆ ಬಾಯಿ ಮಾತು. ಕ್ಯಾಬಿನೆಟ್ ಡಿಸಿಷನ್ ಇವ್ರ ಮುಂದೆ ಇರುವಾಗ ಇವರು ಬ್ಯಾಕ್ಲಾಗ್ ಅನ್ನ ತುಂಬೋದಕ್ಕೆ ಪ್ರಯತ್ನ ಪಟ್ಟಂತ ಕುತಂತ್ರಿಗಳು. ಇವ್ರು ನಾವು ಕೇವಲ ಹೇಳಿಕೆಯಿಂದ ನಾವು ನಂಬೋಕ್ಕಾಗೋದಿಲ್ಲ. ನೀವು ಇದನ್ನ ಅಧಿಕೃತವಾದಂತಹ ಹೇಳಿಕೆ, ಸರ್ಕಾರಿ ಅಧಿಕೃತವಾದಂತಹ ಹೇಳಿಕೆಯನ್ನ ಬಿಡುಗಡೆ ಮಾಡಬೇಕು ಅನ್ನುವಂತಹ ಆಗ್ರಹವನ್ನ ನಾವು ಮುಂದುವರಿಸಿಕೊಂಡೇ ಬಂದ್ವಿ. ಮೊನ್ನೆ 19ನೇ ತಾರೀಕು ಇದೇ ವೇದಿಕೆ ಮೇಲೆ ನಡೆದಿರುವಂತಹ ಕಾರ್ಯಕ್ರಮದ ಎಲ್ಲ ನನ್ನ ಹಿರಿಯ ಹೋರಾಟಗಾರರು ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿರುವಾಗ ಅವರು ಹೇಳಿದ್ದಾರೆ, ಬ್ಯಾಕ್ಲಾಗ್ಗಳನ್ನ ತುಂಬೋದಿಲ್ಲ ಅಂತ. ಹಿರಿಯ ಹೋರಾಟಗಾರರ ಮುಂದೆ ಹೇಳಿದ್ದಾರೆ, ಪತ್ರಿಕೆಗಳಲ್ಲೂ ಬಂದಿದೆ, ಟಿವಿ ಮಾಧ್ಯಮದಲ್ಲೂ ಬಂದಿದೆ. ಒಂದಿಷ್ಟು ನಂಬಿಕೆಯನ್ನು ಇಟ್ಕೊಂಡಿದೀವಿ, ಪೂರ್ತಿ ನಿಮ್ಮನ್ನು ನಂಬಿಲ್ಲ. ಯಾಕೆ ಅಂತಂದ್ರೆ ನೀವು ನಂಬಿಕೆಗೆ ಅರ್ಹರಲ್ಲ, ಅರ್ಹರಲ್ಲ ಅನ್ನೋದನ್ನ ಪದೇ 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 ಸಾಬೀತು ಮಾಡ್ಕೊಂಡೇ ಬಂದಿದ್ದೀರಿ.